ಯಾವ ಗುಂಪು ನಿಮ್ಮದು? ಶಶಿ ಗುಂಪು, ಹೌದಾ? ಶಶಿ ಗುಂಪಿಗೆ ಯಾವ ಚಟುವಟಿಕೆ? ಶಶಿ ಎಷ್ಟು ಬೀಜಗಳನ್ನು ಸಂಗ್ರಹ ಮಾಡಿದ್ದ? 18 ಬೀಜ ಸಂಗ್ರಹ ಮಾಡಿದ್ದ. ಅವ ಯಾವ ಆಕೃತಿ ರಚನೆ ಮಾಡಿದ? ತ್ರಿಭುಜಕ್ಕೆ ಎಷ್ಟು ಬಳಕೆ ಮಾಡ್ಕೊಂಡ? ಹೌದಿಲ್ಲ, 17 ಬಳಕೆ ಮಾಡ್ಕೊಂಡ. ಹಂಗಾದ್ರೆ ಉಳಿಕೆ ಎಷ್ಟದು? ಹಾಂ, ಅಲ್ಲಿ ಲೆಕ್ಕ ಮಾಡ್ರಿ ನೀವು. ಹ್ಞೂ, ಬರ್ರಿ, ನಿಮ್ಮ ಪುಸ್ತಕದಾಗ ಬರೀರಿ. ರವಿ ಗುಂಪು, ಯಾವ ಗುಂಪು? ರವಿ ಎಷ್ಟು ಬೀಜಗಳನ್ನು ಸಂಗ್ರಹ ಮಾಡಿದ್ದ? ಎಷ್ಟು ಬೀಜ ಸಂಗ್ರಹ ಮಾಡಿದ್ದ ರವಿ? ಹಾಂ, 35 ಬೀಜ ಸಂಗ್ರಹ ಮಾಡಿದ್ದ. ಹಂಗಾದ್ರೆ ಆ ಆಕೃತಿಗೆ ಎಷ್ಟು ಬಳಕೆ ಮಾಡ್ಕೊಂಡ? ಹೌದಿಲ್ಲ, 35ರಾಗ 12 ಕಳೀರಿ, ಎಷ್ಟು ಉಳಿಕೆ ಅದು? ಎಷ್ಟು ಉಳಿದು? ಹಾಂ, 23 ಬೀಜಗಳು ಉಳಿಕೆ ಆಗಿದಾವೆ, ಹೌದಾ? ಬಿಡಿಸ್ರಿ ಅದನ್ನ ಪುಸ್ತಕನಾಗ. ಸುಮಾ ಗುಂಪು, ಸುಮಾ ಎಷ್ಟು ಬೀಜಗಳನ್ನು ಸಂಗ್ರಹ ಮಾಡಿದ್ಲು? ಹೌದು, 27 ಬೀಜ ಸಂಗ್ರಹ ಮಾಡಿದ್ಲು. ನೋಡು, ಸರಿಯಾಗಿ ರಚನೆ ಮಾಡಿಲ್ಲ. ಎಷ್ಟು ಬೀಜಗಳನ್ನು ಬಳಕೆ ಮಾಡ್ಕೊಂಡಕ್ಕೆ ಆಯತ ರಚನೆ ಮಾಡಿದ್ಲು? ಹೌದು, ಉಳಿಕೆ ಎಷ್ಟದು? ಹಾಂ, ಸರಿ, ಪುಸ್ತಕನ ಬಿಡಿಸ್ರಿ ಆ ಲೆಕ್ಕ. ನೋಡಿ, ಕರೆಕ್ಟ್. 27 ಬೀಜ ಸಂಗ್ರಹ ಮಾಡಿದ್ಲು, ಹೌದಾ? ಯಾವ ಆಕೃತಿಯನ್ನು ರಚನೆ ಮಾಡಿದ್ಲು ಅವಳು? ಎಷ್ಟು ಬೀಜಗಳನ್ನು ಸಂಗ್ರಹ ಮಾಡ್ಕೊಂಡ್ಲು? ಬೀಜಗಳನ್ನು ಬಳಸಿ ಆಕಿ ಆಕೃತಿಯನ್ನು ರಚನೆ ಮಾಡಿದ್ಲು? 16. ಎಷ್ಟು ಬೀಜಗಳನ್ನು ಬಳಕೆ ಮಾಡ್ಕೊಂಡಕ್ಕೆ ಆಕೃತಿಯನ್ನು ರಚನೆ ಮಾಡಿದ್ಲು ಹೇಳ್ರಿ? ಹೌದು, ಹಂಗಾದ್ರೆ 27ರಾಗ 16 ತೆಗೆದ್ರೆ ಎಷ್ಟು ಉಳಿಕೆ ಅದು? 11. ನೋಡ್ರಿ, ಎಣಸ್ರಿ, 11 ಅದಾವಿಲ್ಲ? ಬಿಡಿಸ್ರಿ, ಪುಸ್ತಕನ ಬಿಡಿಸ್ರಿ. ಶಮಿತಾ ಎಷ್ಟು ಬೀಜಗಳನ್ನು ಸಂಗ್ರಹ ಮಾಡಿದ್ದ? ಎಷ್ಟು ಬೀಜಗಳನ್ನು ಸಂಗ್ರಹ ಮಾಡಿದ್ದ? 56, ಹೌದಿಲ್ಲ? ವೃತ್ತಕ್ಕೆ 15 ಬಳಕೆ ಮಾಡ್ಕೊಂಡ. ಹಾಂ, ಉಳಿದು ಎಷ್ಟು? ಬಿಡಿಸ್ರಿ ಅದನ್ನ, ಪುಸ್ತಕನ ಬಿಡಿಸು ಕಾಶಿನಾಥ್. ಮುಗಿಸ್ಬೇಕು ಬೇಗ. ಎಲ್ರದ್ದು ಮುಗೀತಾ? Very good.